ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು, ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಆರಂಭವಾಗಿದೆ. ಇಬ್ಬರು ಅಭ್ಯರ್ಥಿಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ಅಕ್ಕಪಕ್ಕದಲ್ಲಿದ್ದಾರೆ. ಪಕ್ಷದ ಚಿಹ್ನೆಯನ್ನ ಕೈಯಲ್ಲಿ ಹಿಡಿದು ಜನರತ್ತ ಕೈ ಬೀಸ್ತಾ ಇದ್ದಾರೆ ನರೇಂದ್ರ ಮೋದಿ. ರೋಡ್ ಶೋ ಆರಂಭ ಆಗಿದೆ ನಾರಾಯಣ ಗುರು ವೃತ್ತದಿಂದ. ರಸ್ತೆಯ ಎರಡು ಬದಿಗಳಲ್ಲಿ ಜನರ ಸಂಭ್ರಮ, ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಹೂಮಳೆಯ ಸ್ವಾಗತವನ್ನ ಕೋರ್ತಾ ಇದ್ದಾರೆ ಜನ. ಕೋಲಾರದಿಂದ 2 ಟನ್ ಹೂವನ್ನ ತರಿಸಲಾಗಿದೆ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋಗಾಗಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನರೇಂದ್ರ ಮೋದಿ ಅವರ ಅಕ್ಕಪಕ್ಕದಲ್ಲಿ ದಕ್ಷಿಣ ಕನ್ನಡ ಅಭ್ಯರ್ಥಿ ಬ್ರಿಜೇಶ್ ಚೌಟ, ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಇಬ್ಬರು ಕೂಡ ಇದ್ದಾರೆ. ಜನರ ಹರ್ಷೋದ್ಗಾರ, ಜಯಘೋಷ, ಸಂಭ್ರಮ ಒಟ್ಟೊಟ್ಟಿಗೆ ಕಾಣಸಿಗ್ತಾ ಇದೆ. ರಸ್ತೆಯ ಎರಡು ಬದಿಗಳಲ್ಲೂ ಕೂಡ ಜನಸಾಗರವೇ ನಿಂತಿದೆ. ಹೂವನ್ನ ಎರಚ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಇಬ್ಬರು ಅಭ್ಯರ್ಥಿಗಳ ಕೈಯಲ್ಲಿ ಪಕ್ಷದ ಚಿಹ್ನೆ ಕಮಲ. ಜನರತ್ತ ಕೈ ಬೀಸ್ತಾ ಇದ್ದಾರೆ ಪ್ರಧಾನಿ. ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಈ ರೋಡ್ ಶೋ ಕಣ್ತುಂಬಿಸ್ಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ. ತಲೆ ಮೇಲೆ ಕೇಸರಿ ಪೇಟ, ಕತ್ತಲ್ಲಿ ಕೇಸರಿ ಶಾಲು, ಕೈಯಲ್ಲಿ ಹೂವು, ಮತ್ತೊಂದು ಕಡೆ ಬಾಯಲ್ಲಿ ಜಯಘೋಷಗಳು ಮೊಳಗ್ತಾ ಇದೆ.
ಈ ಮಗು ಇಲ್ಲೊಂದು ಮಗು ಇದು ಹಾಕೊಂಡಿತ್ತು ನೋಡಿ, ಪೇಟ ಹಾಕೊಂಡು ಸರ್.
ಬಿಜೆಪಿ ಅಭ್ಯರ್ಥಿಯ ಪರ ಪ್ರಧಾನಿ ನರೇಂದ್ರ ಮೋದಿ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ.
और कर्नाटक की अगर हम बात करें तो बीजेपी यहाँ पर बहुत तेजी से ऊपर उठती हुई पार्टी।
ಜನರ ಸಂಭ್ರಮವನ್ನ ಗಮನಿಸಬಹುದು ನೀವು. ಕೇವಲ ರಸ್ತೆಯುದ್ದಕ್ಕೂ ಮಾತ್ರ ಅಲ್ಲ, ಅಕ್ಕಪಕ್ಕದ ಕಾಂಪೌಂಡ್ ಕಟ್ಟಡಗಳ ಮೇಲೂ ಕೂಡ ಜನ ನಿಂತಿದ್ದಾರೆ. ಈ ಕ್ಷಣವನ್ನ ಜನ ಸಂಭ್ರಮಿಸ್ತಾ ಇದ್ದಾರೆ.
ಪ್ರಜ್ವಲ್ ಅಣ್ಣ, ನಮ್ಮ ಅಣ್ಣ ಪ್ರಜ್ವಲ್ ಅಣ್ಣ, ಪ್ರಜಾಣ.
ಪಕ್ಷದ ಕಾರ್ಯಕರ್ತರು ಯಾರು, ಜನಸಾಮಾನ್ಯರು ಯಾರು ಗೊತ್ತೇ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿ ಸಂಭ್ರಮ ಇದೆ. ಇಡೀ ಮಂಗಳೂರಲ್ಲಿ ಮೋದಿ ಮೇನಿಯ. ಜನರತ್ತ ಪ್ರಧಾನಿ ನರೇಂದ್ರ ಮೋದಿ ಕೈ ಬೀಸ್ತಾ ಇದ್ದಂತೆ ಜನರ ಹರ್ಷೋದ್ಗಾರ ಮುಗಿಲು ಮುಟ್ಟಿತು.
2 ಕಿಲೋಮೀಟರ್ ನಡೆಯುವಂತ ರೋಡ್ ಶೋ ಇದು. ನಾರಾಯಣಗುರು ವೃತ್ತದಿಂದ ಈಗಾಗಲೇ ರೋಡ್ ಶೋ ಆರಂಭ ಆಗಿದೆ. ಲಾಲ್ಬಾಗ್, ಬಲ್ಲಾಳ್ಬಾಗ್, PVS ಮೂಲಕ ಈ ರೋಡ್ ಶೋ ಸಾಗುತ್ತೆ. ಹೂವಿನ ಮಳೆಗರಿತಾ ಇದ್ದಾರೆ ಸೇರಿರುವಂತ ಜನ. ಬಹಳಷ್ಟು ಬಾರಿ ಪ್ರಧಾನಿ ಮಂಗಳೂರಿಗೆ ಭೇಟಿ ನೀಡಿದ್ದಾರೆ. ಇದು 10ನೇ ಭೇಟಿ. ಜನರ ಸಂಭ್ರಮ ಯಾವ ರೀತಿ ಇದೆ ಅನ್ನೋದನ್ನ ದೃಶ್ಯಗಳಲ್ಲಿ ಗಮನಿಸಬಹುದು ನೀವು. ಪ್ರಧಾನಿ ಮೋದಿಯನ್ನ ನೋಡೋದಕ್ಕೆ ಅಂತ ಜನ ಕಿಕ್ಕಿರಿದು ತುಂಬಿದ್ದಾರೆ. ಮೋದಿ ಪರ ಜಯಘೋಷವ ಮೊಳಗ್ತಾ ಇದೆ ಅಲ್ಲಿ. ಈ ರಸ್ತೆಯನ್ನ ನೋಡ್ತಾ ಇದ್ದೀರಿ. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಬರ್ತಾ ಇದ್ದಂತೆ ಇಡೀ ರಸ್ತೆ ಹೂವಿನ ಹಾಸಿಗೆಯಾಗತ್ತೆ. ಕೈಯಲ್ಲಿ ಹೂವನ್ನ ಹಿಡಿದು ಕಾಯ್ತಾ ಇದ್ದಾರೆ ಜನ. ಇಡೀ ಮಂಗಳೂರು ಕೇಸರಿಮಯವಾಗಿದೆ. ಕೇಸರಿ ರಣಕಹಳೆ ಮೊಳಗಿಸ್ತಾ ಇದೆ ಮಂಗಳೂರಲ್ಲಿ. ಮಂಗಳೂರಿಗೆ ಬಂದಂತ ಪ್ರಧಾನಿಯವರಿಗೆ ಹೂವಿನ ಸ್ವಾಗತವನ್ನ ಮಂಗಳೂರಿನ ಜನ ಕೋರ್ತಾ ಇದ್ದಾರೆ. ನಾರಾಯಣ ಗುರುಗಳ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದರ ಮೂಲಕ ರೋಡ್ ಶೋ ಆರಂಭ ಆಗಿದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಪಕ್ಕದಲ್ಲಿ. ದಕ್ಷಿಣ ಕನ್ನಡ ಅಭ್ಯರ್ಥಿ ಬ್ರಿಜೇಶ್ ಚೌಟ ಕೂಡ ಇದ್ದಾರೆ. ನಿಧಾನವಾಗಿ ಸಾಗ್ತಾ ಇದೆ ರೋಡ್ ಶೋ. ರಸ್ತೆಯುದ್ದಕ್ಕೂ ಕರಾವಳಿ ಸಂಸ್ಕೃತಿಯ ಅನಾವರಣ, ಕರಾವಳಿ ಭಾಗದ ಸಂಗೀತ ನೃತ್ಯಗಳಿದೆ. ರಾತ್ರಿಯಾಗಿರೋದ್ರಿಂದ ದೀಪಗಳಿಂದ ಕಂಗೊಳಿಸ್ತಾ ಇದೆ ರೋಡ್ ಶೋ. ಕರಾವಳಿ ಭಾಗದ ಇವತ್ತಿನ ಯುಗಾದಿ ಹಬ್ಬದ ಸಂಭ್ರಮ ಇಮ್ಮಡಿಗೊಂಡಿದೆ. ಪ್ರತಿಯೊಬ್ಬರತ್ತ ಪ್ರಧಾನಿ ನರೇಂದ್ರ ಮೋದಿ ಕೈ ಬೀಸ್ತಾ ಇದ್ದಾರೆ. ಜನರತ್ತ ಬಹಳ ಖುಷಿಯಿಂದ ನೋಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ.
ದಾರಿಯುದ್ದಕ್ಕೂ ಜನರನ್ನ ನೀವು ಗಮನಿಸಬಹುದು. ಕೇಸರಿ ಪೇಟ ಹಾಕೊಂಡು, ಕೇಸರಿ ಶಾಲನ್ನ ಹಾಕೊಂಡು, ಕೈಯಲ್ಲಿ ಹೂ ಹಿಡ್ಕೊಂಡು ಸಂಭ್ರಮಿಸ್ತಾ ಇದ್ದಾರೆ ಜನ. ನೂರಾರು ಅಭಿಮಾನಿಗಳು ನಿಂತಿದ್ದಾರೆ. ಮಂಗಳೂರಿನಲ್ಲಿ ನರೇಂದ್ರ ಮೋದಿ ಅವರಿಗೆ ಹೂವಿನ ಸ್ವಾಗತ. ಬಿಜೆಪಿ ಕಾರ್ಯಕರ್ತರ ಹರ್ಷೋದ್ಗಾರ, ಜೈಕಾರ ಜಯಘೋಷ ಮೊಳಗ್ತಾ ಇರೋದನ್ನ ಕೇಳಿಸ್ಕೋಬಹುದು. ಸಂಭ್ರಮದ ಕ್ಷಣವನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಇಡೀ ಮಂಗಳೂರಿನಾದ್ಯಂತ ಖಾಕಿ ಸರ್ಪಗಾವಲಿದೆ, ಬಿಗಿ ಭದ್ರತೆ ಇದೆ. 2,500 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಭದ್ರತೆಗಾಗಿ. ಅದರ ಜೊತೆ ಜೊತೆಗೆ ಪ್ರಧಾನಿಯವರ ವಿಶೇಷ ಭದ್ರತಾ ಪಡೆ ಕೂಡ. ರೋಡ್ ಶೋ ಆಗುವಂತಹ ದಾರಿಯುದ್ದಕ್ಕೂ ಹೂವಿನ ಸ್ವಾಗತ, ಹೂ ಮಳೆಯ ಸ್ವಾಗತ ಕೋರ್ತಾ ಇದ್ದಾರೆ ಜನ. ಮೋದಿ ಮೇಲೆ ಹೂವಿನ ಮಳೆಗರಿತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಜನ ಕೂಡ ರೋಡ್ ಶೋ ಮುಂದೆ ಬರ್ತಾ ಇದ್ದಂತೆ ರೋಡ್ ಶೋ ಜೊತೆಯೇ ಜನ ಕೂಡ ಮುಂದೆ ಸಾಗ್ತಾ ಇದ್ದಾರೆ. ಮಂಗಳೂರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅಬ್ಬರದ ಪ್ರಚಾರ ಇದು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳನ್ನ ಗಮನದಲ್ಲಿಟ್ಟುಕೊಂಡು ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಮತಬೇಟೆಯನ್ನ ನಡೆಸ್ತಾ ಇದ್ದಾರೆ. ಬಂಟ ಮತ್ತು ಬಿಲ್ಲವ ಸಮುದಾಯ ಮತ್ತು ಆ ಸಮುದಾಯದ ಮತಗಳ ಮೇಲೆ ಬಿಜೆಪಿ ಕಣ್ಣಿಟ್ಟಿದೆ. ಗೆಲುವಿನ ಜೊತೆ ಜೊತೆಗೆ ಗೆಲುವಿನ ಅಂತರದ ಬಗ್ಗೆಯೂ ಕೂಡ ಅಷ್ಟೇ ಗಂಭೀರವಾಗಿದೆ.
ಮಂಗಳೂರಿನಲ್ಲಿ ನಡೀತಾ ಇರುವಂತಹ ರೋಡ್ ಶೋ ನೇರ ಪ್ರಸಾರದ ದೃಶ್ಯ, ಲೈವ್ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಮಂಗಳೂರಿನಲ್ಲಿ ರೋಡ್ ಶೋ ನಡೀತಾ ಇದ್ದು ಅದರ ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. 8 ಗಂಟೆ ಆಗ್ತಾ ಬಂತು. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಈ ರೋಡ್ ಶೋನಲ್ಲಿ ಬಹಳ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮೊಬೈಲ್ನಲ್ಲಿ ವಿಡಿಯೋ ಮಾಡ್ಕೋತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಎಂಟ್ರಿ ಆಗ್ತಾ ಇದ್ದಂತೆ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ವಿಡಿಯೋ ಚಿತ್ರೀಕರಿಸ್ಕೊಳ್ತಾ ಇದ್ದಾರೆ. ಜನರತ್ತ ಕೈ ಬೀಸ್ತಾ ಇದ್ದಾರೆ ಮೋದಿ. ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಚಾರ. ರಸ್ತೆಯ ಇಕ್ಕೆಲಗಳಲ್ಲಿ ಪ್ರಧಾನಿ ಪರ ಜಯ ಘೋಷಗಳು ಮೊಳಗ್ತಾ ಇದೆ. ಹೂವಿನ ಮಳೆಯಾಗ್ತಾ ಇದೆ. ನಾರಾಯಣಗುರು ವೃತ್ತದಿಂದ ಶುರುವಾದಂತಹ ರೋಡ್ ಶೋ ಈಗ ನವಭಾರತ್ ಸರ್ಕಲ್ ತನಕ ನಡೆಯುತ್ತೆ. ಒಟ್ಟು 2 ಕಿಲೋಮೀಟರ್ ರೋಡ್ ಶೋ.
ಲಾಸ್ಟ್ ಟೈಮ್ ಇದೇ ಮಾಡಿದಾಗ ಓಡಕ್ಕಾಗದೆ ಗಾಡಿ ಹತ್ಕೊಂಡು.
ಕೈಯಲ್ಲಿ ಕಮಲದ ಚಿಹ್ನೆಯನ್ನ ಹಿಡಿದು ಜನರತ್ತ ನಗುಮೊಗದಿಂದ ಕೈ ಬೀಸ್ತಾ ಇದ್ದಾರೆ ಪ್ರಧಾನಿ. ಅಕ್ಕಪಕ್ಕದ ಜಿಲ್ಲೆಗಳಿಂದ ಬಹಳಷ್ಟು ಜನ ಬಂದಿದ್ದಾರೆ, ಅಭಿಮಾನಿಗಳು, ಕಾರ್ಯಕರ್ತರು ಬಂದಿದ್ದಾರೆ ಈ ರೋಡ್ ಶೋಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನೋಡೋದಕ್ಕಾಗಿ. ಪ್ರಧಾನಿ ಮೋದಿಯತ್ತ ಜನ ಹೂವನ್ನ ಎಸೆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಜನರತ್ತ ಹೂಮಳೆ ಹೂವಿನ ಸುರಿಸ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದಾರೆ. ಪ್ರಧಾನಿ ಮೋದಿ ನೋಡೋದಕ್ಕೆ ಜನ ಕಿಕ್ಕಿರಿದು ತುಂಬಿದ್ದಾರೆ. ಮೋದಿ ಕಂಡೊಡನೆ ಹೂವನ್ನ ಎರಚ್ತಾ ಇದ್ದಾರೆ. ಬಹಳ ಖುಷಿಯಿಂದ ಜನರತ್ತ ಕೈ ಬೀಸ್ತಾ ಇದ್ದಾರೆ ಪ್ರಧಾನಿ. ಎಲ್ಲರನ್ನೂ ಗಮನಿಸ್ತಾ ಇದ್ದಾರೆ. ರೋಡ್ ಶೋ ಲೈವ್ ದೃಶ್ಯ ಇದು. ದಾರಿಯುದ್ದಕ್ಕೂ ಜಯ ಘೋಷಗಳು ಮೊಳಗ್ತಾ ಇದೆ. ಕಾರ್ಯಕರ್ತರಂತೂ ಸಂಭ್ರಮಿಸ್ತಾ ಇದ್ದಾರೆ. ನೋಡ್ತಾ ಇದ್ರಿ ದೃಶ್ಯಗಳಲ್ಲಿ. ರಸ್ತೆ ಎರಡೂ ಬದಿಗಳಲ್ಲೂ ಕೂಡ ಜನ ನಿಂತು ಹೂವನ್ನ ಎಸಿತಾ ಇದ್ರೆ, ಮತ್ತೊಂದು ಕಡೆ ಅವರ ಹಿಂದೆಯೇ ಜನರು ರೋಡ್ ಶೋ ಜೊತೆ ಜೊತೆಗೆ ನಡೆದು ಬರ್ತಾ ಇದ್ದಾರೆ.
ಪ್ರಧಾನಿ ಮೋದಿ ಬರ್ತಾ ಇದ್ದಂತೆ ಜಯ ಘೋಷಗಳು ಮೊಳಗ್ತಾ ಇದೆ. ಪ್ರಧಾನಿಯತ್ತ ಹೂಮಳೆ ಸ್ವಾಗತವನ್ನ ಕೋರ್ತಾ ಇದ್ದಾರೆ ಅಲ್ಲಿ ಸೇರಿರುವಂತ ಜನ. ಬಿಜೆಪಿಯ ಭದ್ರಕೋಟೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಚಾರದ ಅಬ್ಬರ ಇದು. ಮಂಗಳೂರಿನಲ್ಲಿ ಬಿಜೆಪಿ ರಣಕಹಳೆಯನ್ನ ಮೊಳಗಿಸ್ತಾ ಇದೆ. ಕೇಸರಿ ಟೋಪಿ, ಕೇಸರಿ ಶಾಲನ್ನ ಧರಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋನಲ್ಲಿ ಭಾಗಿಯಾಗಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ರಿ. ಲೈವ್ ದೃಶ್ಯ ಇದು. ಇಡೀ ಮಂಗಳೂರು ಕೇಸರಿಮಯವಾಗಿದೆ. ಲೋಕಸಭಾ ಸಮರವನ್ನ ಗೆಲ್ಲೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ ಕರಾವಳಿಯಲ್ಲಿ.
ಮಂಗಳೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅದ್ದೂರಿ ರೋಡ್ ಶೋ. ದೃಶ್ಯಗಳಲ್ಲಿ ಗಮನಿಸಬಹುದು ನೀವು, ಜನರ ಕೈಯಲ್ಲಿರುವಂತಹ ಮೊಬೈಲ್ ವಿಡಿಯೋ ಮಾಡ್ಕೋತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಈ ಕ್ಷಣವನ್ನ ವಿಡಿಯೋ ಮಾಡ್ಕೋತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರ ಕೈಯಲ್ಲೂ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ಕೋತಾ ಇರುವಂತಹ ದೃಶ್ಯ. ರಸ್ತೆಯ ಇಕ್ಕೆಲಗಳಲ್ಲಿ ಮೋದಿ ಪರ ಜಯ ಘೋಷಗಳು ಮೊಳಗ್ತಾ ಇದೆ. ಹೂವಿನ ಮಳೆಗರಿತಾ ಇದ್ದಾರೆ ಅಭಿಮಾನಿಗಳು. ಜನರತ್ತ ಕೈ ಬೀಸ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನಗುಮೊಗದಿಂದ ಬಹಳ ಖುಷಿಯಾಗಿ ಅಲ್ಲಲ್ಲಿ ಮಕ್ಕಳನ್ನ ನೋಡಿದ್ರು ಕೂಡ ಮಾತಾಡಿಸ್ತಾ ಇದ್ದಾರೆ ಅಲ್ಲಿಂದಲೇ. ಜನರತ್ತ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹೂವನ್ನ ಎರಚ್ತಾ ಇರುವಂತಹ ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀವಿ ಖುಷಿಯಿಂದ. ಮಂಗಳೂರಿನಲ್ಲಿ ಪ್ರಧಾನಿ ಮೋದಿ ಅಬ್ಬರದ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಸಾಯಂಕಾಲದಿಂದಲೂ ಪ್ರಧಾನಿ ಮೋದಿಯ ಬರುವಿಕೆಗಾಗಿ ಜನ ಕಾತರದಿಂದ ಕಾಯ್ತಾ ಇದ್ರು. ಮೋದಿ ಕಂಡೊಡನೆ ಜಯಘೋಷಗಳು ಮೊಳಗ್ತಾ ಇದೆ. ಪ್ರಧಾನಿ ಮೋದಿ ಬರ್ತಾ ಇದ್ದಂತೆ ಕೇಸರಿ ಶಾಲನ್ನ ಕೈಯಲ್ಲಿ ಹಿಡಿದು ಸಂಭ್ರಮಿಸ್ತಾ ಇದ್ದಾರೆ ಕಾರ್ಯಕರ್ತರು. ಮತ್ತೊಂದು ಬದಿಯಲ್ಲಿ ಕರಾವಳಿಯ ಸಾಂಪ್ರದಾಯಿಕ ನೃತ್ಯ ಪ್ರದರ್ಶನ ಕೂಡ. ರೋಡ್ ಶೋ ಸಾಗ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಎಲ್ಲೆಂದರಲ್ಲಿ ಜನ ಕಿಕ್ಕಿರಿದು ನಿಂತಿದ್ದಾರೆ. ಪ್ರಧಾನಿ ಮೋದಿ ನೋಡೋದಕ್ಕೆ ಅಂತ ಸೇರಿರೋ ಜನ ಸಾಗರ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಹುಲಿ ಡಾನ್ಸ್, ಹುಲಿ ವೇಷಧಾರಿ ಕೈಯಲ್ಲಿ ಬಿಜೆಪಿಯ ಧ್ವಜ. ಮಂಗಳೂರಿನಿಂದ ಲೈವ್ ದೃಶ್ಯವನ್ನ ನೋಡ್ತಾ ಇದ್ದೀರಿ.
ಮೈಸೂರಿನಲ್ಲಿ ಅದ್ದೂರಿ ಸಮಾವೇಶದ ನಂತರ ಮಂಗಳೂರಿನಲ್ಲಿ ನಡೀತಾ ಇರುವಂತ ಅದ್ದೂರಿ ರೋಡ್ ಶೋ ಇದು. ಮೋದಿ ಮೋದಿ ಅಂತ ಜನ ಜಯಘೋಷ ಕೂಗ್ತಾ ಇದ್ದಂತೆ ಬಹಳ ನಗು ಮುಖದಿಂದ ಖುಷಿಯಿಂದಲೇ ಅವರತ್ತ ಕೈ ಬೀಸ್ತಾ ಇದ್ದಾರೆ ಪ್ರಧಾನಿ. ಕೈಯಲ್ಲಿ ಕಮಲದ ಚಿಹ್ನೆಯನ್ನ ಹಿಡಿದು ಖುಷಿಯಿಂದ ಜನರತ್ತ ಕೈ ಬೀಸ್ತಾ ಇದ್ದಾರೆ. ನವಭಾರತ್ ವೃತ್ತದಲ್ಲಿ ರೋಡ್ ಶೋ ಅಂತ್ಯವಾಗತ್ತೆ. ನಾರಾಯಣಗುರು ವೃತ್ತದಿಂದ ಆರಂಭವಾದಂತಹ ರೋಡ್ ಶೋ 2 ಕಿಲೋಮೀಟರ್ ರ್ಯಾಲಿ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.